ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ಬಾರ್ಕೂರಿನ ಹೊಸಾಳದಲ್ಲಿರ್ತಕ್ಕಂಥ ನಾಗಯಕ್ಷಿ ದೇವಸ್ಥಾನಕ್ಕೆ. ಅಲ್ಲಿ ಆ ದೇವಸ್ಥಾನದ ವಾರ್ಷಿಕೋತ್ಸವ ಜರುಗಲಿಕ್ಕಿದೆ. ಜನವರಿ 14, 15, 16 ಈ ದಿನಗಳಲ್ಲಿ ಜರುಗಲಿಕ್ಕಿದೆ. ಅದಕ್ಕಾಗಿ ಸಿದ್ಧತೆ ಮಾಡ್ತಿದ್ದಾರೆ ಭಕ್ತಾಭಿಮಾನಿಗಳು. ಹೇಗೆ ಮಾಡ್ತಿದ್ದಾರೆ ಅನ್ನೋದನ್ನು ನೋಡೋಣ, ಬನ್ನಿ ಹೋಗೋಣ. ನೋಡಿ, ಚಪ್ಪರ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಸಂಪೂರ್ಣವಾಗಿ ಚಪ್ಪರವನ್ನು ಸಿದ್ಧಗೊಳಿಸಿದ್ದಾರೆ. ಚಪ್ಪರ ನೋಡಿ, ಭಕ್ತಾಭಿಮಾನಿಗಳು ಬಂದು ಸೇವೆ ಸಲ್ಲಿಸಿದ್ದಾರೆ. <laughs> ನೋಡಿ, ಪುಟಾಣಿ ಕೂಡ ಕೆಲಸ ಮಾಡ್ತಿದ್ದಾಳೆ ಅಲ್ಲ, ಸರಿ ಮಾಡ್ತಿದ್ದಾಳೆ. ಹೌದು ಅಲ್ಲ,
ಬರ್ಲಿ ಬರ್ಲಿ ಉದ್ದ ಇತ್ತ.
ಅಲ್ಲ, ಅದೇ ಹೌದು, ಬೆಸ್ಟ್ ಇತ್ತು. ಅಪ್ಪ ಇದು ಸೇವೆ ಜೋರು ಜೋರು ಸೇವೆ ಇದೆ. ಬನ್ನಿ.
ಇಲ್ಲ ಇಲ್ಲ ಇಲ್ಲ.
ಮೊನ್ನೆ ಮಸ್ತ್ ಜನ ಇಲ್ಲಿ.
ಜನ ಇರಾ? ಮೊನ್ನೆ ಯಾವ ದಿವಸ ನಾಗ ಇದು ಇದ್ರ ದಿವಸ
ಏ ಈವರಿ ಕಣಿ
ಎಂತ ಕಾಣಿ
ಅಶೋಕ ಅಶೋಕ ಸೇವೆ ಅಲ್ಲ, ಮುಖಕ್ಕೆ ಸೇವೆ ಝೂಮ್ ಮಾಡ್ಕೀಗ ಇವರು ಉದಯ ಆಚಾರ.
ಅಶೋಕನ ಮುಖ ಒಂದು ಝೂಮ್ ಮಾಡಿ.
ಉದಾಹರಣೆ ನೀವು ಬರ್ದು ಹಿಂಗೆಲ್ಲ ಮಾಡೋಕಾಗ
ಉದಾಹರಣೆ ಮಸ್ತ್ ಮಾಡ್ಲು.
ಫೋನ್ ಮಾಡಿ ಫೋನ್ ಆಗಿದ್ದೀರಿ ಮಾರ. ಇಷ್ಟೊಂದು ಕಾಲ ಕೃಷ್ಣಣ್ಣ ಫೋನ್ ಬಿಟ್ಟು ಯಾರಿಗೂ ಅಷ್ಟೇ.
ಅಲ್ಲ, ಒಟ್ಟೊಟ್ಟೆ ಹಾಕ್ಬೋದು, ಒಟ್ಟೊಟ್ಟೆ ಹಾಕ್ಬೋದು.
ಇದೆಲ್ಲ ಮೊಡ್ಲಾಕ ಮಾರ ಉಲ್ಟಾ ಪುಲ್ಟಾ ಹಾಕಿಲ್ಲ ನೀನು ಹಾಕಿಲ್ಲ.
ಅದೀಗ ಎಂತ
ಇಲ್ಲಿ ಬೇಕಾ?
ಪಾಪ ಪಾಪ ಶಾಲೆ ಹತ್ರ ಇತ್ತಮ್ಮ.
ಅಡ್ಡಿಲಿ ಬೇಕಾ?
ಯಾಕೆ ತಯಾರು ಮಾಡೋದು?
ಜಾಸ್ತಿ ಅಂತೂ ಆಗ್ತಿಲ್ಲಲ್ಲ, ಕಮ್ಮಿ ಆಗ್ತಾ ಆಗ್ತಲ್ಲ.
ಅಲ್ಲ, ಅಗ್ಲ ಮಾಡ್ಲಿ ಇಲ್ಲಿ ಬೇಕಾ?
ಖಾಲಿ ಹತ್ಲಾಗಿ.
ಅಲ್ಲ, ಅಗ್ಲ ಮಾಡ್ಲಿ ಇಲ್ಲಿಗೆ ಬೇಕಾ ಈಗ? ಇಲ್ಲ, ಅಲ್ಲಿ
ಅಲ್ಲ, ಒಂದ್ಸಲ ಹಾಕಂಬ.
ಹಾ, ಒಂದ್ಸಲ ಹೈಕ್ ಅಲ್ಲ.
ಕೈ.
ಇಲ್ಲಿ ಒಂದು ಕಮ್ಮಿ ಹಾಕೋಣ.
ಹ್ಞೂ, ಚಂದ ಚಂದ, ಸೂಪರ್ ಆಯ್ತು, ಸೂಪರ್ ಆಯ್ತು.
ನಾವು ಚಪ್ರ ಹಾಕೋದು ಎಂತ ಗೊತ್ತೇ, ಆ ಸಲ ಶಾಮಿಯಾನ ಹಾಕ್ರು ಒಂದೇ ದಿನಕ್ಕೆ ಮಾರ್ರೆ.
ಹಾಂ, ಹೌದು ಹೌದು ಹೌದು,
ಇದ್ದಾರ ನಮ್ಗೆ ಮಳಿ ಬಪ್ಪಲವರಿಗೆ ಇರ್ಲಿ ಅಂತ.
ಚಂದ ಚಂದ ಆಯ್ತು.
ಒಳ್ಳೆ
ಈ ಮಡ್ಲೆಲ್ಲ ನೀವೇ ನೈದದ ಅಲ್ಲ? ಇದು ತರಿಸಿದ್ದ ತಂದದ್ದಲ್ಲ, ಕ್ರಯ ಕೊಟ್ಟು ತಂದದ್ದು,
ತರ್ಸದ್
ಹೌದೌದು.
ನಿಮ್ಮದೇ ಮಡ್ಲಿನ್ ಅಲ್ಲ? ಇನ್ನು ಇದು ಮುಗ್ದ ಮೇಲೆ ಎಂತ ಮಾಡ್ತೀರಿ? ಅಲ್ಲ, ಮುಗ್ದ ಮೇಲೆ ಮಡ್ಚಿಡ್ತೀರಿ
ಮುಗ್ದ ಮೇಲೆ ಎಲ್ಲ ಒಂದು ತೆಗೆದು ಒಂದು ಕಡೆ ಚಂದ ಮಾಡಿ ಇಡುದು ಬರುವ ವರ್ಷಕ್ಕೆ.
ಬರುವ ವರ್ಷಕ್ಕೆ ಇರುತ್ತೆ. ಇದು ಕಳೆದ ವರ್ಷ ಇತ್ತ ಇದ್ರಲ್ಲಿ ಮಡ್ಲು?
ಇದೆಲ್ಲ ಕಳೆದ ವರ್ಷದ್ದು.
ಕಳೆದ ವರ್ಷ ಮಡ್ಲು.
ಈ ವರ್ಷ ಒಂದು ಸ್ವಲ್ಪ ತರ್ಸದ್ದು.
ಹಾಂ, ತರಿಸಿ ಈಗ ಕಡಿಮೆ ಅದು ತರಿಸಿರಿ, ಒಳಗಿಡೋದು.
ಇನ್ನು ಮಳೆಯಲ್ಲಿ ಮುಗಿದು ಎಲ್ಲ ತೆಗೆದು ಚಂದ ಮಾಡಿ ಮುಚ್ಚಿಡುದು.
ಬಾಳಿಗೆ ಬರ್ತಾ ಬರುತ್ತಾ?
ಬರುತ್ತೆ ಈಗ ಬಂದಿದೆ ಅಲ್ಲ ಕಣೆ.
ಹೊಲ ಒಳ್ಳೆ ಬರ್ತಾ ಬರ್ತಾ ಬರ್ತಾ.
ಅಂದ್ರೆ ಸ್ವಲ್ಪ ಸ್ವಲ್ಪ ಅದೆಂತ ಮಾಡೋಕಿಲ್ಲ.
ಹೌದು ಹೌದು ಹೌದು.
ಯಾವ್ದಾರು.
ಅದೆಲ್ಲ ಹಂಗಾರೆ ಒಂದು ವರ್ಷ ಆತಿಲ್ಲ ಅಲ್ಲ? ತಂಪು ಜಾಸ್ತಿ ಮಡ್ಲಿದ್ರೆ ಹೀಟ್ ಆಗ್ತಿಲ್ಲ ಹಂಗೆ.
ಇನ್ನು ಅದಕ್ಕೆ ಈಗ ಡೆಕೋರೇಷನ್ ಎಲ್ಲ ಬತ್ತು, ಬಣ್ಣ ಕಾಗದ ಅದು ಇದೆ ಅಂತ.
ಹೌದು, ಚಂದ ಆಗ್ತಾಳೆ. ಹೌದು. ಎಂತ ಹೆಸರೆಂತ? ಮಾನ್ಯ. ಓ ಹೋ ಹೋ ಹೋ, ಮಾನ್ಯ ಬುಟ್ಟಿ ಹಿಡ್ಕೊಂಡು ಕೆಲಸ ಮಾಡುದಾ?
ಇಲ್ಲ ಮಗನೇ ಬಾಲ ಬಂದ್ಕ.
ಎಂತ ಮಣ್ಣು ತತ್ತೆ ಹೇಗೆ ಇವನಿಗೆಲ್ಲ ಹನುಮಂತ ಇದ್ದ ನೋಡಿ. ವೀಕ್ಷಕರೇ, ಇಲ್ಲಿದ್ದಾರೆ ಕೆಲಸ ಮಾಡ್ತಿರುವಂತ ಎಲ್ಲ ಮಹಿಳೆಯರು ಇಲ್ಲಿದ್ದಾರೆ. ಬಹಳಷ್ಟು ಬಹಳಷ್ಟು ದಿನಗಳಿಂದ ಈ ವಾರ್ಷಿಕೋತ್ಸವಕ್ಕೆ ಸಜ್ಜಾಗ್ತಿದ್ದಾರೆ ಅವರು ಅಲ್ಲ? ಪ್ರತಿಷ್ಠಾ ವಾರ್ಷಿಕೋತ್ಸವ ದಿನ ಜನವರಿ 14, 15, 16 ಅಲ್ಲ ಮೇಡಮ್? ಇಷ್ಟು ದಿನಗಳಲ್ಲಿ ಕಾರ್ಯಕ್ರಮ ಜರುಗುತ್ತದೆ.
ಹೌದು
ಇಂದು ಇಲ್ಲಿ ಚಪ್ಪರ ಹಾಕುವಂತ ಒಂದು ಸೇವೆ ಅಲ್ವಾ?
ಹೌದು ಹೌದು ಹೌದು
ದೇವರ ಸೇವೆ ಮಾಡ್ತಿದ್ರು ತಾವೆಲ್ಲ. ಉದ್ಯೋಗದಲ್ಲಿದ್ದವರು ಇಂದು ರಜೆ ಮಾಡಿ ಬಂದು ಎಲ್ಲ ಇಂದು ರಜೆ, ಭಾನುವಾರ ರಜೆ.
ಹೌದು, ಇವತ್ತು ಭಾನುವಾರ ರಜೆ. ಹೌದು,
ಅದೇ ಏನ್ ಹೇಳ್ತೀರಿ ಮೇಡಮ್? ಇದು ಕಳೆದ ವರ್ಷ.
ತುಂಬಾ ಖುಷಿ ಆಗ್ತದೆ ಎಲ್ಲ ಸೇರಿ ನಾವು ಮಾಡುವಾಗ, ತುಂಬಾ ಬಹಳ ಖುಷಿ ಆಗತ್ತೆ.
ಹೌದು ಹೌದು
ನಮ್ಮ ಅಮ್ಮನ ಕೆಲಸ ಅಲ್ವಾ ಇದು, ನಮ್ಮ ಮನೆದಲ್ಲಲ್ಲ, ನಮ್ಮ ಅಮ್ಮನ ಕೆಲಸ.
ಹೌದು ಹೌದು. ಅಲ್ಲ ಅಲ್ಲ, ಹಾಂ,
ಆದ್ರಿಂದ ನಮ್ಗೆಲ್ಲರಿಗೂ ಒಂಥರ ಹುಮ್ಮಸ್ಸು ಬಂದಂಗೆ. ಹೌದು, ಒಬ್ರಿಗೊಬ್ರಿಗೆ ಮಾತಾಡ್ಕೊಂಡು ಅದೆಲ್ಲ ಮಾಡ್ಕೊಂಡು ನಾವು ಮಾಡ್ತಾ ಇರೋದು.
ಹುಮ್ಮಸ್ಸು. ಹೌದು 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 ಹೌದು, ಮಾಡ್ತಿದ್ರು. ಕಳೆದ ವಾರ ಮಾಡಿದ್ರಾ? ಇಲ್ಲ,
ಕಳೆದ ವಾರ ಸ್ವಲ್ಪ ಚಪ್ರ ಮಾಡಿದ್ವಿ.
ಮಾಡಿ. ಹಾಂ ಹಾಂ,
ಹೌದು, ಮತ್ತೆ ಅಲ್ಲಿ ಚೌಡೇಶ್ವರಿ ಅವಳಿದೊಂದು ಸ್ವಲ್ಪ ಹಾಡಿ ಎಲ್ಲ ಒಂದ್ 4 ಜನ ಹೋಗಿ ಫಸ್ಟ್ ಕ್ಲೀನ್ ಮಾಡಿ ಬಂತು.
ಹೌದು ಹೌದು. ಇಲ್ಲ, ಅಲ್ಲಿ ಚೌಂಡಿ ಹೋಗಿ
ಹೌದು, ನಾವು 4 ಜನ ಹೋಗಿ ಅಲ್ಲೆಲ್ಲ ಒಂದ್ 5 ಜನ ಹೋಗಿ ಕ್ಲೀನ್ ಮಾಡಿ ಬಂತು.
ಹಾಂ ಹಾಂ, ಇಲ್ಲಿ ಬಂದರೆ ಹಾಗೆ.
ಕಡೆಗೆ ಇಲ್ಲಿ ಬಂತು. ಹೌದು, ಅವಳು ಮೊದ್ಲೇ ಹೇಳಿದ್ಲು 3 ದಿನ ಶುದ್ಧಾಚಾರದಲ್ಲಿ ಮಾಡ್ಬೇಕಂತ.
ಹಾಂ, ಹೌದು ಹೌದು ಹೌದು,
ಆದ್ರಿಂದ ಎಲ್ಲರೂ ತಲೆ ಸ್ನಾನ ಎಲ್ಲ ಮಾಡ್ಕೊಂಡು 3 ದಿನ ನಮ್ಮ ಏನು ನಾವು ನಮ್ಮ ಆ ತರ ಮಾಡಿ ಹೌದು
ಮಾಡಿಕೊಂಡು ಆ ಥರ ಮಾಡಿ ಪತ್ಯದಲ್ಲಿ.
ಚೌಡೇಶ್ವರಿದು ಅಲ್ಲಿದು
ಅಲ್ಲಿದ ಅದಕ್ಕೆ
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಏನೋ ಇದು ಮಾಡ್ದೆ ಮಾಡ್ಬೇಕು ಅಲ್ಲೇ ಅಂತ.
ಆ ರೀತಿ ನಾವು ಒಂದ್ 5 ಜನ ಫಸ್ಟ್ ಹೋಗಿ ಎಲ್ಲ ಮಾಡಿದ್ರು.
ಹ್ಞೂ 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 ಈ ಕಡೆ ಬಂದರೆ ಎಲ್ಲ ಸಿದ್ಧ ಆಗ್ತಾ ಉಂಟಲ್ಲ,
ಕಡೆಗೆಲ್ಲ ಈಚೆಗೆ ಬಂತು. ಹೌದು ಹೌದು ಹೌದು, ಎಲ್ಲ ಸಿದ್ಧ.
ಏನೋ ಒಂದು ದೇಹಕ್ಕೆ ಏನೋ ಒಂದು ಅನಾರೋಗ್ಯ ಏನಿದ್ರು ಇವತ್ತು ಗೊತ್ತೇ ಆಗ್ಲಿಲ್ಲ. ಕೈ
ಗೊತ್ತಾಗಿಲ್ಲ ಅಲ್ಲ?
ಹೌದು ಹೌದು,
ಕಾಲು ನೋವು ಏನು ಎಂತದೂ ಇಲ್ಲ.
ಎಂತ ಇಲ್ಲ. ಹಾಂ, ಇಲ್ಲ, ದೇವರ ಮಹಿಮೆ.
ಅದು ಅಮ್ಮನ ಮಹಿಮೆ ಅಂತ ನಾವು
ಲವಲವಿಕೆ ನಮ್ಗೊಂಥರ
ಹೌದು
ಹೇಳೋದು ಅಷ್ಟೇ.
ಅವಳು ಇದು ಮಾಡುವಾಗ ಲವಲವಿಕೆ.
ಹೌದೌದು ಹೌದು ಹೌದು, ಮಾಡಿಸ್ಕೊಳ್ತಾರೆ ಅವರು ನಿಮ್ಮ ಹತ್ರ.
ಹುಮ್ಮಸ್ಸು ಅವಳಿಂದ ಬಂದದ್ದು, ನಮ್ದಲ್ಲ.
ಹೌದು,
ಹೌದು, ಎಲ್ಲ ಶಕ್ತಿ ಕೊಡೋದು ಅವರೇ.
ಬೇರೆ ಹೊತ್ತಿಗೆ ಏನ್ ಕೈ ಕಾಲು ಸಮಯ ಇರುವುದಿಲ್ಲ, ಇವತ್ತು ಸರಿ ಇತ್ತು.
ರತಿಗೆ ಇರುವುದಿಲ್ಲ. ಆಗಲಿ, ಚಂದ ಆಗಲಿ ಅಲ್ಲ.
ಎಲ್ಲರೂ ತುಂಬು ಮನಸ್ಸಿನಿಂದ ಮಾಡಿದ್ದಾರೆ.
ಹೌದು ಹೌದು ಹೌದು.
ಹಾ, ಎಲ್ಲರೂ ಪಾಪ ಅವ್ರವ್ರ ಇಚ್ಛೆಯಲ್ಲಿ.
ನೋಡಿ, ಹಿರಿಯರು ಕೂಡ ಕೆಲಸ ಮಾಡ್ತಾರೆ ನೋಡಿ. ಏನು ನೋಡಿ, ಅವ್ರು ಲಕ್ಷ್ಮಿ ಅವರಲ್ಲ ಅವರ ಹೆಸರು ನೋಡಿ, ಲಕ್ಷ್ಮಿ ಮೇಡಮ್ ಅವರು ನೋಡಿ ಹಾರ ಹಿಡ್ಕೊಂಡು
ಲಕ್ಷ್ಮೀ.
ಹೌದಲ್ಲ, ಹಾರಿ ಹಿಡ್ಕೊಂಡು ಕೆಲಸ ಮಾಡ್ತಾ ಇದ್ದೆ ಒಂದು ಸಣ್ಣ ಸಣ್ಣದೊಂದು ಅಳಿಲು ಸೇವೆ ನಮ್ದು.
ನೋಡಿ. ಹೌದೌದು, ಕೆಲಸ ಮಾಡ್ತಿದ್ದೆ. ಅಳಿಲು ಸೇವೆ, ಇಳಿ ವಯಸ್ಸಲ್ಲಿ ಅಳಿಲು ಸೇವೆ ಅಲ್ಲ.
ಎಳ್ಕಣಿ ಗೆಲ್ ಬಿಡುತ್ತೆ,
ಆಗ್ಲಿ ಆಗ್ಲಿ, ಮಾಡಿ ಮಾಡಿ.
ದೊಡ್ಡ ಕೆಲಸ ಎಲ್ಲ ಅವರೆಲ್ಲ ಮಾಡ್ತಾ ಇದ್ರ, ನಮ್ಗೆ ಪುರ್ಸೊತ್ತ ಇಲ್ಲ, ನಾವು ಅದಕ್ಕೆ ಸಣ್ಣ ಕೆಲಸ.
ಹೌದೌದು, ಆಗ್ಲಿ. ಸಣ್ಣ ಕೆಲಸ ಸಣ್ಣ ಕೆಲಸ ಎಲ್ಲ ಒಂದೇ, ದೇವ್ರ ಸೇವೆ ಎಲ್ಲ.
ದೇವ್ರ ಸೇವೆ.
ಹೌದು ಹೌದು ಹೌದು. ಎಲ್ಲಿ ಟೀಚರ್ ಇದ್ದಾರೆ ನೋಡಿ, ಕಲಾ ಟೀಚರ್ ಇದ್ದಾರೆ, ಅವ್ರೇನೋ ಮಾತಾಡ್ತಾರಂತ. ಇಲ್ಲ ಇಲ್ಲ, ಆಗ್ಲಿ.
ಮಾತಾಡ್ತಾರೆ.
ಇನ್ನು ಇವತ್ತು ಸಂಜೆ ಮುಗೀತಾನೆ ಕೆಲಸ
ಆಯ್ತು, ಇವತ್ತು ಸಂಜೆ
ಆಯ್ತು, ಇವತ್ತು ಸಂಜೆ ಆಯ್ತು.
ಹೌದಾ?
ಇನ್ನೆಲ್ಲಿ ಉಂಟ ಎಲ್ಲ ಮಳೆಯಲ್ಲಿ ಅಂತ.
ಹ್ಞೂ, ಆಗ್ಲಿ, ಎಲ್ಲ ಸೇರಿ ಮಾಡ್ತಾರೆ, ಅದೇ ಖುಷಿ.
ಹೌದೌದು, ಒಬ್ಬರಿಗೆ ಎರಡು ಸಾಕೆಲ್ಲ ಒಟ್ಟಿಗೆ ಬರ್ತಾರೆ ಇಲ್ಲಿ.
ಜೈ. ಹೌದು, ಎಲ್ಲ ತುಂಬ ಹುಡುಗರೆಲ್ಲ ಇದ್ರು ಸುಮ್ಮನೆ.
ಹೌದೌದು, ಏನು ತಲೆ ವಿಷಯ ಇಲ್ಲ.
ಹುಡುಗರು ಹೆಂಗಸರು ಹಾಗೆ ತುಂಬಾ ಒಳ್ಳೆ
ಹೌದು
ನಮ್ಮನ್ ಕೆಲ್ಸ ಅಂದ್ರೆ ಕರ್ದ ಕೂಡ್ಲೆ.
ತುಂಬಾ ಮನಸ್ಸಿನಿಂದ ಮಾಡ್ತಾರೆ.
ಹೌದು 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 ಹೌದು. ಮತ್ತೆ ಎಷ್ಟು ಎಷ್ಟು ದಿವಸದಿಂದ ಕೆಲಸ ಮಾಡ್ತೀರಿ ಸರ್?
3 ವಾರದಿಂದ ಮಾಡ್ತೇವೆ.
3 ವಾರದಿಂದ ಮಾಡ್ತಿದ್ದೀರಿ ಅಲ್ಲ?
ಹಾಂ, 3 ವಾರದಿಂದ.
ಮತ್ತೆ ಹೇಗೆ ಅನ್ಸ್ತದೆ ನಿಮಗೆ?
ಭಾರಿ ಒಂದು ಹುಮ್ಮಸ್ಸು ಕೆಲಸ ಮಾಡುವ ದೇವಿಯಿಂದ.
ಹಾಂ, ಹುಮ್ಮಸ್ ಅಲ್ಲ?
ಹಾಂ, ನಮ್ಮ ಪಕ್ಕದ ಮನೆ.
ನಿಮ್ಮ ಊರು ಇದೇ ಊರು ಬಾರ್ಕು ಪಕ್ಕದ ಮನೆ? ಓ, ಆಗಲಿ ಅಲ್ಲ, ನೆರೆಕೆರೆ.
ಹಾಂ ಹಾಂ, ನಮ್ಮದು ಭಾರಿ ಒಳ್ಳೆಯದಾಯ್ತು ಇಲ್ಲಿಂದ.
ಹಾಂ, ಅಲ್ಲ ಅಲ್ಲ, ದೇವಸ್ಥಾನ ಒಂದು ಹಬ್ಬ ಬರ್ತದೆ, ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಜರುಗಲಿ ಅಲ್ಲ.
ಹಾಂ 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 ಹೌದು, ವಿಜೃಂಭಣೆಯಿಂದ ಭಾರಿ ಈ ಸರಿ ನಡಿಬೇಕಂತ ನನ್ನ ಆಸೆ.
ಆಗಲಿ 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 ಆಗಲಿ, thank you.
ಅಲ್ಲ, ಇದನ್ನು ಖಂಡಿತ
ಅಲ್ಲ, ಈಗ ಇದನ್ನು ಸೇರಿಸ್ರೆ ಇಲ್ಲೊಂದು ಹಾಕ್ರೆ ಸಾಕಲ್ಲ, ಅದೊಂದು ಬಿಟ್ಟು ಸೇರಿಸ್ರೆ ಒಂದು ಕಮ್ಮಿ ಮಾಡ್ಕೊಂಡು ಸಾಕಲ್ಲ, ಒಂದು ಎರಡು ಕಮ್ಮಿ ಆಗ್ತದೆ.
ಅಶೋಕಣ್ಣಂದೊಂದು
ನೋಡಿ ವೀಕ್ಷಕರೇ, ಸುಂದರವಾಗಿ ಮಡ್ಲನ್ನೇ ಹಾಕಿ ಕಟ್ಟಿದ್ದಾರೆ ಚಪ್ಪರ. ವಾರ್ಷಿಕೋತ್ಸವಕ್ಕೆ ಸಿದ್ಧಗೊಳ್ಳುತ್ತಿರುವಂಥ ಶ್ರೀ ನಾಗಯಕ್ಷಿ ದೇವಸ್ಥಾನ, ಹೊಸಾಳದ ಶ್ರೀ ನಾಗಯಕ್ಷಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ವಾರ್ಷಿಕೋತ್ಸವಕ್ಕೆ ಸಿದ್ಧಗೊಳ್ತಿದೆ.
ಕಡೆಕಾಲ ರಾತ್ರಿ ಒಬ್ಬ ತೆಗೆದಿರ್ತಾಳೆ ಯಾಕ ಬಳ್ಳಿ ಹಾಕಿರೋ.
ಬಳಿ ಯಾರು ಇಲ್ಲೇನಾ?
ಇಲ್ಲ ಇಲ್ಲ, ಹಾಕ್ರ ಮೇಲೆ ನಿಲ್ಲುತ್ತೆ.
ಅಲ್ಲ, ಇದು ಮಾಡ್ಲಕ್ಕೆ ಇದಕ್ಕೆ ಹುರಿ ಹಾಕುವ.
ನಾನು ಹೇಳುದು ಎಂತ ಗೊತ್ತಾ, ಇಲ್ಲಿ ಬ್ಯಾಡ್ ಅನ್ನ ಹೇಳುದು ಎಂತ ಗೊತ್ತಾ, ಒಂದು ಮಳೆ ಬಂದ್ರೆ ಹೋಯ್ತು.
ನಮಗೆ ಅದೇ ಮೇನ್. ಇದು ಚೂರು ಇಟ್ಲ ಮಾಡು, ಕಟ್ಟೆ ಎರಡು ರೆಡಿ
ಮತ್ತೆ ತೋರಣ, ಅದು ತೋರಣ ಚಂದ.
ಬಣ್ಣಗಾರ ಒಂದು ಮಳೆ ಬಂದ್ರೆ ಹೋಯ್ತದೆ.
ಹಾ, ಒಂದೆಲ್ಲ ಹನಿ ಹನಿ ನಮ್ಮಲ್ಲಿ ಹುಯಿ ಮೇಲೆ ಕೆಳಗೆ ಹೋಗ್ತದೆ.
ಮೇಲ್ ಮಾಡ್ಕಲ್ಲ.